ನಮಸ್ಕಾರ, ನಾನು ಶ್ರೀಮತಿ ಸುಮಂಗಲಾ ದೇಸಾಯಿ ಜೋಯ್ಡ. ಕರುನಾಡ ಹಣತೆ ಕವಿ ಬಳಗ ಚಿತ್ರದುರ್ಗ ಅವರು ಏರ್ಪಡಿಸಿದಂತಹ ಕವನ ವಾಚನ ಕವಿನುಡಿ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಈಗ ವಾಚನ ಮಾಡ್ತಿರುವಂತಹ ಕವನದ ಶೀರ್ಷಿಕೆ ಪ್ರೀತಿ ಪ್ರೇಮ ಪ್ರಣಯ. ನನ್ನ ಎದೆಯ ತೋಟದಲ್ಲಿ ಅರಳಿ ನಿಂತ ಹೂವು ನೀನು, ನನ್ನ ಎದೆಯ ತೋಟದಲ್ಲಿ ಅರಳಿ ನಿಂತ ಹೂವು ನೀನು, ನಿನ್ನ ಚೆಲುವ ಬಯಸಿದಂಥ ಮಾಲಿ ನಾನು, ನಿನ್ನ ಚೆಲುವು ಬಯಸಿದಂತಹ ಮಾಲಿ ನಾನು. ಯಾರ ಕನಸು ಯಾರ ಒಲವು ಮತ್ತೆ ನನ್ನ ಕಾಡಿತು, ಯಾರ ಕನಸು ಯಾರ ಒಲವು ಮತ್ತೆ ನನ್ನ ಕಾಡಿತು. ಎಲ್ಲಿ ಇರುವ ಜೀವವೊಂದು ಇಲ್ಲಿ ಪ್ರೀತಿ ಪಡೆಯಿತು, ಎಲ್ಲಿ ಇರುವ ಜೀವವೊಂದು ಇಲ್ಲಿ ಪ್ರೀತಿ ಪಡೆಯಿತು. ಮನವ ಸೆಳೆದು ಕರೆಯುವಲ್ಲಿ ನಿನ್ನ ಬಿಂಬ ಕಂಡಿಹೆ, ಮನವ ಸೆಳೆದು ಕರೆಯುವಲ್ಲಿ ನಿನ್ನ ಬಿಂಬ ಕಂಡಿಹೆ. ಪ್ರೇಮ ಮಧುವ ನೀಡಿ ಮದಿರೆ ನಶೆಯ ನೀಡಿದೆ, ಪ್ರೇಮ ಮಧುವ ನೀಡಿ ಮದಿರೆ ನಶೆಯ ನೀಡಿದೆ. ಯಾವುದೋ ಹುಣ್ಣುಮೆ ಚಂದಿರನ ನೆನಪು ಇಲ್ಲಿ, ಯಾವುದೋ ಹುಣ್ಣುಮೆ ಚಂದಿರನ ನೆನಪು ಇಲ್ಲಿ, ಮರಳಿ ಕಾಡುವ ಕ್ಷಣಗಳಿಗೆ ಲೆಕ್ಕ ಎಲ್ಲಿ, ಮರಳಿ ಕಾಡುವ ಕ್ಷಣಗಳಿಗೆ ಲೆಕ್ಕ ಎಲ್ಲಿ. ಯಾಕೆ ಕಾಡುತಿಹೆ ಸುಮ್ಮನೆ, ಯಾಕೆ ಕಾಡುತಿಹೆ ಸುಮ್ಮನೆ, ಒಂದೇ ಬಾರಿ ಕೊಲಲು ಬಾರದೆ ತಾಳಲಾರೆ ವೇದನೆ, ಒಂದೇ ಬಾರಿ ಕೊಲಲು ಬಾರದೆ ತಾಳಲಾರೆ ವೇದನೆ. ಅಪ್ಪಿತಪ್ಪಿ ನೆನೆಸಬೇಡ ಬದುಕು ಇನ್ನು ಸಣ್ಣದು, ಅಪ್ಪಿತಪ್ಪಿ ನೆನೆಸಬೇಡ ಬದುಕು ಇನ್ನು ಸಣ್ಣದು. ಅತ್ತ ಇತ್ತ ಹೊರಳಬೇಡ ಹೃದಯವಿನ್ನು ತಡೆಯದು, ಅತ್ತ ಇತ್ತ ಹೊರಳಬೇಡ ಹೃದಯವಿನ್ನು ತಡೆಯದು. ತೆರೆದು ನೋಡು ಮನವ ಕದವ ಬೇಗ, ತೆರೆದು ನೋಡು ಮನದ ಕದವ ಬೇಗ, ಇರುವೆ ನೀನು ಅಲ್ಲೂ ಕೂಡ ಏನು ಮಾಡಲೀಗ, ಇರುವೆ ನೀನು ಅಲ್ಲೂ ಕೂಡ ಏನು ಮಾಡಲೀಗ. ಧನ್ಯವಾದ.